ಕನ್ನಡದ ಸಾಂಸ್ಕೃತಿಕ ಚಾನೆಲ್ ಗುರುವೀರ ಕನ್ನಡ ಬ್ಲಾಗ್.
10ನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲರಿಗೂ ನಮ್ಮ ಕನ್ನಡ ಚಾನಲ್ ಗುರುವೀರ ಕನ್ನಡ ಬ್ಲಾಗ್ಗೆ ಹೃದಯಪೂರ್ವಕವಾದ ಸುಸ್ವಾಗತ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಗಣಿತಶಾಸ್ತ್ರ ಭಾಗ 1 ಸಮಾಂತರ ಶ್ರೇಣಿಗಳು ಅಭ್ಯಾಸ 1.1 ಪ್ರಶ್ನೆ ಸಂಖ್ಯೆ 2 ಇದರ ಬಗ್ಗೆ ನಾವು ಪರಿಹಾರವನ್ನು, ಪ್ರಶ್ನೆ ಸಂಖ್ಯೆ 2ರ ಪರಿಹಾರವನ್ನು ಕಂಡುಕೊಳ್ಳಲು ಪ್ರಯತ್ನಿಸುತ್ತೇವೆ. ದಯವಿಟ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪ್ರಶ್ನೆ ಸಂಖ್ಯೆ 1ಕ್ಕೆ ಆಗಲೇ ನಾವು ಪರಿಹಾರವನ್ನು ಕೊಟ್ಟಿದ್ದೇವೆ ಇದಕ್ಕಿಂತ ಮುಂಚಿನ ವಿಡಿಯೋದಲ್ಲಿ. ದಯವಿಟ್ಟು ತಾವು ನಮ್ಮ ಚಾನಲ್ಗೆ ಭೇಟಿ ಕೊಟ್ಟು ಅಥವಾ ಪ್ಲೇಲಿಸ್ಟಿಗೆ ಹೋಗಿ ನೋಡಬಹುದು. ಹಾಗೆ ತಾವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ದಿದ್ದರೆ ದಯವಿಟ್ಟು ಈ ಕನ್ನಡ ಗುರುವೀರ ಕನ್ನಡ ಬ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮ್ಮ ಗೆಳೆಯ ಗೆಳತಿಯರ ಜೊತೆಗೆ ಶೇರ್ ಮಾಡಿ, ಲೈಕ್ ಕೊಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸರಿನಾ? ಸರಿ. ಪ್ರಶ್ನೆ 2 ಏನು ಹೇಳುತ್ತದೆ? ಮೊದಲನೇ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ. ಈ ಕೆಳಗಿನಂತಿರುವ ಸಮಾಂತರ ಶ್ರೇಣಿಯ ಮೊದಲ 4 ಪದಗಳನ್ನು ಕಂಡುಹಿಡಿಯಿರಿ. ನೋಡಿ ವಿದ್ಯಾರ್ಥಿಗಳೇ, ನಾನು ತೋರಿಸ್ತಾ ಇದ್ದೀನಿ. ನಾನು ಈ ಪಾಠ ಪುಸ್ತಕವನ್ನು ನಾನು ಬಳಸ್ತಾ ಇದ್ದೀನಿ, ರೆಫರ್ ಮಾಡ್ತಾ ಇದ್ದೀನಿ. ನಿಮ್ಮ ಕಡೆಯೂ ಇರಬಹುದು. ಕರ್ನಾಟಕ ಸರ್ಕಾರ ಶಿಕ್ಷಣ ಇಲಾಖೆ, ಕರ್ನಾಟಕ ಪಠ್ಯಪುಸ್ತಕ ಸಂಘ ಇವರು ಪ್ರಕಟಿಸಿದಂಥ ಭಾಗ 1. ಪ್ರಶ್ನೆ ನೋಡಿ ಎಲ್ಲಿದೆ? ಪುಟ ನಂಬರ್ ಎಷ್ಟಪ್ಪ ಅಂದರೆ 7ನೇ ಪುಟದಲ್ಲಿದೆ. ಅಭ್ಯಾಸ 1.1 ಪ್ರಶ್ನೆ 1 ಆಗಿದೆ, ಪ್ರಶ್ನೆ 2. ಇದರಲ್ಲಿ ಪ್ರಶ್ನೆ 2ರಲ್ಲಿ ಒಟ್ಟು ಎಷ್ಟು ಸಮಸ್ಯೆಗಳಿದಾವೆ ಅಂದರೆ 5 ಸಮಸ್ಯೆಗಳಿದ್ದಾವೆ. 5 ಸಮಸ್ಯೆಗಳಿಗೆ ನಾವು ಈ ವಿಡಿಯೋದಲ್ಲಿ ಪರಿಹಾರವನ್ನು ಕಂಡುಕೊಳ್ಳುವ. ದಯವಿಟ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದು ಗಣಿತ ಆಗಿರುವುದರಿಂದ ನಿಮ್ಮ ಕೈಯಲ್ಲಿ ನಿಮ್ಮದು ಒಂದು ರಫ್ ಕಚ್ಚಾ ನೋಟ್ಬುಕ್ ಇರಲಿ ಅಥವಾ ಫೇರ್ ಇರಲಿ, ಯಾವುದೋ ಒಂದು ನೋಟ್ಬುಕ್ಕು, ನೀವು ಒಂದು ಇದಕ್ಕಾಗಿ ಮಾಡಿದಂಥ 10ನೇ ತರಗತಿಯ ಗಣಿತಕ್ಕಾಗಿ ಮಾಡಿದಂಥ ನೋಟ್ಬುಕ್ಕು ನಲ್ಲಿ ಇಟ್ಕೊಂಡು ಪೆನ್ ಇಟ್ಕೊಂಡು ನೀವು ನೋಟ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಇದು ಇತಿಹಾಸ ಥರ ಬೇರೆ ವಿಷಯಗಳ ಥರ ನೋಡೋದಾಗಲಿ ಕೇಳೋದಾಗಲಿ ಸಾಧ್ಯ ಇಲ್ಲ. ಪೆನ್ನು ಮತ್ತು ಪೇಪರ್ ಇದ್ರೇ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಗಣಿತ ನಮಗೆ ಬರಬೇಕು ಅಂದರೆ ಕೈಯಲ್ಲಿ ಪೆನ್ ಇರಬೇಕು, ಪೇಪರ್ ಇರಬೇಕು, ಅಂದರೆ ಗಣಿತ ಬರುತ್ತೆ. ಸರಿ, ಪ್ರಾರಂಭ ಮಾಡುವ. ಮೊದಲನೇ ಸಮಸ್ಯೆ, ಎ ಮೊದಲನೇ ಪದ ಎ ಎಷ್ಟಿದೆ? 10 ಇದೆ. ಸಮಾಂತರ ವ್ಯತ್ಯಾಸ 10 ಇದೆ, ಎರಡು 10 ಇದೆ. ಈಗ ನೋಡಿ, ನಿಮಗೆ ಗೊತ್ತಿದೆ ಸಮಾಂತರ ಶ್ರೇಣಿಯಲ್ಲಿ ಎರಡು ವಿಧ ಇದೆ. ಒಂದು ಪರಿಮಿತಿ ಹೊಂದಿರುವ ಸಮಾಂತರ ಶ್ರೇಣಿ ಮತ್ತು ಅಪರಿಮಿತ ಸಮಾಂತರ ಶ್ರೇಣಿ. ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ಏನು ಹೇಳ್ತಾರೆ? ಫೈನೈಟ್ ಅಂತಾರೆ, ಫೈನೈಟ್ ಅಂತಾರೆ ಪರಿಮಿತಿಗೆ, ಇನ್ಫೈನೈಟ್ ಅಂತಾರೆ. ಇನ್ಫೈನೈಟ್ ಅಂದ್ರೆ ಲೆಕ್ಕ ಇಲ್ಲ, ಎಷ್ಟಾರು ಆಗ್ಬೋದು. ಸರಿ, ಅದೆಲ್ಲ ಬೇಡ, ಸಮಯ ಕಡಿಮೆ ಮಾಡುವ. ಮೊದಲನೇ ಪದ ಏನಿದೆ? ಮೊದಲನೇ ಪದ ಎ ಈಕ್ವಲ್ ಟು 10 ಇದೆ. ಸಮಾಂತರ ವ್ಯತ್ಯಾಸ ಡಿ ಈಕ್ವಲ್ ಟು 10 ಇದೆ. ಪರಿಮಿತ ಸಮಾಂತರ ಶ್ರೇಣಿಯ ಸೂತ್ರ ಏನಿದೆ? ಹೆಂಗೆ, ಯಾವ ಸಂಖ್ಯೆ, ಯಾವ ಒಂದು ನಿಯಮ ಇದೆ? ಮೊದಲನೇ ಪದ ಎ, ಎರಡನೇ ಪದ ಎ ಪ್ಲಸ್ ಡಿ, ಮೂರನೇ ಪದ ಎ ಪ್ಲಸ್ 2d, 1 2 3, ನಾಲ್ಕನೇ ಪದ ಎ ಪ್ಲಸ್ 3d. ಪ್ರಶ್ನೆಯಲ್ಲಿ ಏನು ಹೇಳಿದ್ದಾರೆ? ಮೊದಲ 4 ಪದಗಳನ್ನು ಕಂಡುಹಿಡಿಯಿರಿ. ಮೊದಲನೇ ಪದ ಕೊಟ್ಟಿದ್ದಾರೆ, ಸಮಾಂತರ ವ್ಯತ್ಯಾಸ ಕೊಟ್ಟಿದ್ದಾರೆ, ಮೊದಲ 4 ಪದಗಳನ್ನು ಕಂಡುಹಿಡಿಯಿರಿ. ಆಗಲೇ ಮೊದಲನೇ ಪದ ಇದೆ 10 ಕೊಟ್ಟಿದ್ದಾರೆ, ಸರಿನಾ? ಒಂದು ಪದ ಆಯಿತು. ಎರಡನೇ ಪದ ಎ ಅಂದರೆ 10 ಹಾಕಿದ್ದಾರೆ, ಅಧಿಕ ಡಿ ಅಂದರೆ ಎಷ್ಟಿದೆ? 10 ಇದೆ, ಸರಿನಾ? ಇನ್ನು ಮೂರನೇ ಪದ ಎ ಅಂದರೆ 10, 2 ಗುಣಾಕಾರ ಡಿ ಅಂದರೆ 10 ಇದೆ. ಇನ್ನು ಮೂರನೇ ಪದ, ಸಾರಿ, ನಾಲ್ಕನೇ ಪದ ಎ ಅಂದರೆ 10 ಇದೆ. ಇಲ್ಲಿ 3 ಗುಣಾಕಾರ 10, ಸರಿನಾ? ಇದನ್ನು ಸಂಕ್ಷೇಪಗೊಳಿಸುವ, ಹೀಗೆ ಬರೆದ್ರೆ ಅದು ನಮಗೆ ಸಂಖ್ಯಾ ಪಟ್ಟಿ ಸಿಗೋದಿಲ್ಲ. ಇಲ್ಲಿ ನೋಡಿ, 10 10 ಅಧಿಕ 10 20, 10 ಅಧಿಕ 2 ಗುಣಾಕಾರ 10 ಅಂದರೆ 2 ಹತ್ತಲೇ 20, ಅಧಿಕ 10 ಅಂದರೆ ಎಷ್ಟಾಗ್ತದೆ? 30 ಆಯಿತು. ಇಲ್ಲಿ 3 ಗುಣಾಕಾರ 10 ಅಂದರೆ 30 ಪ್ಲಸ್ 10 ಅಂದರೆ 40 ಆಯಿತು. ನೋಡಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮೊದಲ 4 ಪದಗಳನ್ನು ಕೊಟ್ಟಂಥ ಮೊದಲನೇ ಸಮಸ್ಯೆಗೆ ಮೊದಲ ಪದ ಮತ್ತು ಸಮಾಂತರ ವ್ಯತ್ಯಾಸಕ್ಕೆ ನಾವು ಈ ಸಮಾಂತರ ಶ್ರೇಣಿಯನ್ನು ಕಂಡುಕೊಂಡಿದ್ದೇವೆ. ಮೊದಲನೇ ಪದ 10, ಎರಡನೇ ಪದ 20, ಮೂರನೇ ಪದ 30, ನಾಲ್ಕನೇ ಪದ 40, ಸರಿನಾ? ಈಗ ನಾವು ಎರಡನೇ ಸಮಸ್ಯೆ ಏನು ಕೊಟ್ಟಿದ್ದಾರೆ ನೋಡುವ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ಎರಡನೇ ಸಮಸ್ಯೆಯಲ್ಲಿ ಏನು ಕೊಟ್ಟಿದ್ದಾರೆ? ಮೊದಲನೇ ಪದ ಎ, ಮೊದಲನೇ ಪದ ಅದು -2 ಕೊಟ್ಟಿದ್ದಾರೆ. ಆಮೇಲೆ ಸಮಾಂತರ ವ್ಯತ್ಯಾಸ ಪೂಜಿ ಶೂನ್ಯ ಕೊಟ್ಟಿದ್ದಾರೆ. ಇದು ಬಹಳ ಸರಳ ಇದೆ. ಪರಿಹಾರ ಏನು? ಪರಿಹಾರ ಏನಿದೆ ಇದಕ್ಕೆ? ಪರಿಹಾರ ಅಲ್ಲಕ್ಕೆ ಏನಿದೆ? ಮೊದಲನೇ ಪದ ಎ ಇದೆ. ಸಮಾಂತರ ಶ್ರೇಣಿಯ ಪರಿಮಿತ ಸಮಾಂತರ ಶ್ರೇಣಿಯ ನಿಯಮ ಏನು ಹೇಳುತ್ತೆ? ಎ ಮೊದಲನೇ ಪದ, ಎರಡನೇ ಪದ ಎ ಪ್ಲಸ್ ಡಿ, ಮೂರನೇ ಪದ ಎ ಪ್ಲಸ್ 2d, ನಾಲ್ಕನೇ ಪದ ಎ ಪ್ಲಸ್ 4d. ಯಾಕಂದರೆ ನಮಗೆ ನಾಲ್ಕು ಪದಗಳನ್ನು ಮಾತ್ರ ಕಂಡುಹಿಡಿಬೇಕು. ಮೊದಲನೇ ಪದ ಎ ಮೈನಸ್ 2 ಕೊಟ್ಟಿದ್ದಾರೆ. ಎರಡನೇ ಪದ ಎ ಜಾಗದಲ್ಲಿ -2 ಹಾಕ್ತೀನಿ. ಡಿ ಪೂಜಿ ಇದೆ, ಶೂನ್ಯ ಇದೆ. ಇಲ್ಲಿ ಮೂರನೇ ಪದದಲ್ಲಿ -2 ಹಾಕ್ತಾ ಇದ್ದೀನಿ. ಇಲ್ಲಿ 2 ಗುಣಾಕಾರ ಡಿ ಅಂದರೆ ಪೂಜಿ ಇದೆ. ಇನ್ನು ನಾಲ್ಕನೇ ಪದ -2 ಅಧಿಕ 4 ಗುಣಾಕಾರ ಪೂಜಿ. ಇಲ್ಲಿ ಕೌನ್ಸ್ ಹಾಕ್ತೇನೆ, ಬ್ರ್ಯಾಕೆಟ್ ಹಾಕ್ತೇನೆ, ಯಾಕಂದರೆ ಮ್ಯಾಥಮೆಟಿಕ್ಸ್ ಗಣಿತ ಇದರಲ್ಲಿ ಕನ್ಫ್ಯೂಸ್ ಆಗಬಾರ್ದು. ಈಗ ಇದು ನಾಲ್ಕು ಪದಗಳು, ಇದು ಸಂಕ್ಷೇಪಗೊಳಿಸುವಾಗ ಏನಾಗುತ್ತೆ? -2, ಇಲ್ಲಿ -2 ಅಧಿಕ ಶೂನ್ಯ -2, -2 2 ಗುಣಾಕಾರ ಶೂನ್ಯ ಅಂದರೆ ಶೂನ್ಯ, ಶೂನ್ಯ ಅಧಿಕ 2 -2 ಅಂದರೆ -2ನೇ ಉತ್ತರ. ಇಲ್ಲಿ 4 ಗುಣಾಕಾರ ಶೂನ್ಯ ಅಂದರೆ 4 ಪೂಜಿ 4, 4 ಪೂಜಿ ಪೂಜಿ, 4 0 0. ಹಾಂ, ನಿಮ್ಮ ಬಗ್ಗೆ ಹೆಂಗೆ ಹೇಳ್ತೀರಾ? 4 ಪೂಜಿ ಪೂಜಿ ತಾನೆ, 4 0 0, ಶೂನ್ಯ ಅಧಿಕ -2 -2. ಈಗ ನೋಡಿ, ಇದೇ ನಮಗೆ ಉತ್ತರ. ಉತ್ತರ ಏನಿದೆ? ಮೊದಲನೇ ಪದ -2 ಇದೆ, ಎರಡನೇ ಪದ -2 ಇದೆ, ಮೂರನೇ ಪದ -2 ಇದೆ, ನಾಲ್ಕನೇ ಪದನೂ -2 ಇದೆ. ಸರಿನಾ ವಿದ್ಯಾರ್ಥಿಗಳೇ? ಇಷ್ಟೇ ಇರೋದು, ಇಷ್ಟು ಸರಳವಾಗಿದೆ. ಅರ್ಥ ಮಾಡಿಕೊಂಡ್ರೆ ಗಣಿತ ಭಾಳ ಸರಳ. ನಾವೀಗ ಮೂರನೇ ಸಮಸ್ಯೆಗೆ ಹೋಗುವ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ಮೂರನೇ ಸಮಸ್ಯೆಯಲ್ಲಿ ಮೊದಲನೇ ಪದ ಎಷ್ಟಿದೆ? ಮೊದಲನೇ ಪದ 4, ಎ ಈಕ್ವಲ್ ಟು 4 ಇದೆ, ಸರಿನಾ? ಸಮಾಂತರ ವ್ಯತ್ಯಾಸ ಎಷ್ಟಿದೆ? ಸಮಾಂತರ ವ್ಯತ್ಯಾಸ d equal to -3 ಇದೆ. ಸರಿನಾ ವಿದ್ಯಾರ್ಥಿಗಳೇ? ನೀವು ಗಮನ ಕೊಟ್ಟು ನೋಡಿ. ಅರ್ಥ ಆಗದಿದ್ರೆ ಪಾಸ್ ಮಾಡಿ ವಿಡಿಯೋ, ಮತ್ತೆ ಹಿಂದೆ ಹೋಗಿ ಕಲಿಬೇಕು ಗಣಿತ. 10ನೇ ತರಗತಿ SSLC ಪರೀಕ್ಷೆಯಲ್ಲಿ ಗಣಿತ ಒಂದು ನೀವು ಪಕ್ಕಾ ಆಗಿಬಿಟ್ರೆ ಗಣಿತ ಎರಡನೇ ಸಬ್ಜೆಕ್ಟ್ ನಿಮಗೆ ಕಷ್ಟ ಅನಿಸೋದು ವಿಜ್ಞಾನ. ಅದನ್ನು ತಿಳ್ಕೊಬೇಕಾಯ್ತು. ವಿಜ್ಞಾನ ತಿಳ್ಕೋಬೇಕು, ಗಣಿತನ ಪ್ರಯತ್ನ ಮಾಡಬೇಕು, ಗಣಿತವನ್ನು ಪ್ರಯತ್ನಿಸಬೇಕು, ವಿಜ್ಞಾನವನ್ನು ತಿಳ್ಕೋಬೇಕು, ಇತಿಹಾಸವನ್ನು ಮನನ ಮಾಡಬೇಕು. ಸರಿನಾ? ಭಾಷೆಯನ್ನು ಕನ್ನಡ, ಇಂಗ್ಲೀಷ್, ಹಿಂದಿನ ಅರ್ಥೈಸಿಕೊಳ್ಳಬೇಕು.
ಈಗ ಸಮಾಂತರ ವ್ಯತ್ಯಾಸ, ಮೊದಲನೇ ಪದ 4 ಇದೆ, ಸಮಾಂತರ ಶ್ರೇಣಿ ಇದೆ. ಪರಿಮಿತ ಸಮಾಂತರ ಶ್ರೇಣಿಯ ಸೂತ್ರ ನಿಯಮ ಇದೆ. ಮೊದಲನೇ ಪದ ಎ, ಎರಡನೇ ಪದ ಎ ಪ್ಲಸ್ ಡಿ, ಮೂರನೇ ಪದ ಎ ಪ್ಲಸ್ 2d, ನಾಲ್ಕನೇ ಪದ ಎ ಪ್ಲಸ್ 3d. ನಮಗೆ ನಾಲ್ಕೇ ಪದಗಳು ಬೇಕು. ಈಗ ಮೊದಲನೇ ಪದ ಎ ಹಾಕ್ತೀನಿ, 4 ಇದೆ. ಎರಡನೇ ಪದಕ್ಕೆ ಎ ಇದ್ದಲ್ಲಿ 4 ಹಾಕ್ತೀನಿ, ಅಧಿಕ ಡಿ ಎಷ್ಟಿದೆ? -3 ಇದೆ. ನಾನು ಕೌನ್ಸ್ನಲ್ಲಿ ಹಾಕ್ತೀನಿ, ಗಮನವಿಟ್ಟುಕೊಳ್ಳಿ, ಗಮನವಿಟ್ಟು ನೋಡಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಗಣಿತದಲ್ಲಿ ಎಲ್ಲಿ ತಪ್ಪು ಆಗ್ತಾವಂತ ನಿಮಗೆ ಹೇಳ್ತೀನಿ. ಗಣಿತದಲ್ಲಿ ನಾವು ಅಧಿಕ ಚಿಹ್ನೆಗಳನ್ನು ಬಳಸುವಾಗ, ಅಧಿಕ ಋಣ ಗುಣಾಕಾರ ಭಾಗಾಕಾರ ಚಿಹ್ನೆಗಳೇನಿದಾವಲ್ಲ ಅವುಗಳನ್ನು ಯಾವ ರೀತಿ ಬಳಸಬೇಕು ಅದರ ಬಗ್ಗೆ ಬೋರ್ಡ್ಮಾಸ್ ರೂಲ್ಸ್ ಅಂತ ಬರುತ್ತೆ, ಬೋರ್ಡ್ಮಾಸ್ ನಿಯಮ. ಅದ್ರ ಮುಂದೆ ಹೇಳ್ತೀನಿ ನಾನು, ಮುಂದಿನ ಅಧ್ಯಾಯಗಳಲ್ಲಿ ಹೇಳ್ತೀನಿ, ಈ ಸದ್ಯಕ್ಕೆ ಬೇಡ. ಈಗ ನಾನು ಡಿ ಬೆಲೆಯು -3 ಅಂತ ಅಧಿಕ -3 ಹಾಕ್ತೀನಿ. ಈಗ ಈ ಮೂರನೇ ಪದದಲ್ಲಿ ಎ 4 ಹಾಕ್ತಾ ಇದ್ದೀನಿ. ಓಕೆ, ಇಲ್ಲಿ ಗುಣಾಕಾರ ಮತ್ತೆ ಇಲ್ಲಿ ನನ್ನ ಕೌಸಿಗೆ ಬರ್ತಾ ಗುಣಾಕಾರ ಎ ಹಾಕ್ತೀನಿ, ಇಲ್ಲಿ ಗುಣಾಕಾರ ಎ 2 ಗುಣಾಕಾರ -3 ಹಾಕ್ತೀನಿ. ಓಕೆನಾ? 2 ಗುಣಾಕಾರ -3. ಈಗ ನಾಲ್ಕನೇ ಪದಕ್ಕೆ 4 ಅಧಿಕ 3 ಗುಣಾಕಾರ -3. ಸರಿನಾ? ಈಗ ನಿಮ್ಗೆ ಅರ್ಥ ಆಗ್ತಾ ಇದೆ ನಾನೇನು ಬರಿತಾ ಇದೆ ಅಂತ. ಇದನ್ನ ಸಂಕ್ಷೇಪಗೊಳಿಸುವ. ಈಗ ಮೊದಲನೇ ಪದ 4. ಇಲ್ಲಿ ನೋಡಿ ಕೌನ್ಸ್ನಲ್ಲಿ ಬ್ರಾಕೆಟ್ನಲ್ಲಿ -3 ಇದೆ. -3 ಕೌನ್ಸ್ನಿಂದ ಹೊರಗೆ ಬಂದಾಗ ಪ್ಲಸ್ ಗುಣ ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ಆವಾಗ 4 ಪ್ಲಸ್ ಇಂಟು ಮೈನಸ್ ಮೈನಸ್ ಆದಾಗ 4 3 ಮೈನಸ್ ಆದಾಗ ಏನು ಬರುತ್ತೆ ಉತ್ತರ? 1 ಬರುತ್ತೆ. ಸರಿನಾ? ಇಲ್ಲಿ ಅರ್ಥ ಆಗ್ತದೆ. ಇನ್ನ ಬಿಡಿಸಿ ಬರಿಬೇಕಾ? ಬಿಡಿಸಿ ಬರೀವಾ, ನೋ ಪ್ರಾಬ್ಲಮ್, ಬಿಡಿಸಿ ಬರೀವಾ. ಈ 4 ಒಂದೇ ಪದ, ಇಲ್ಲಿ 4 ನಾನು ಕೌನ್ಸ್ನ ತೆಗಿತೀನಿ, ಕೌನ್ಸಿಂದ 3 ಹೊರಗೆ ಬಂದಾಗ -3 ಆಗುತ್ತೆ. ಇಲ್ಲಿ ನೋಡಿ 2 ಕೌನ್ಸ್ನಲ್ಲಿ ಬ್ರಾಕೆಟ್ನಲ್ಲಿ 2 3 6 ಇದೆ. 2 3 6 ಅಂದರೆ -6 ಆಯ್ತಿದು. ಈ -6 ಹೊರಗೆ ಬಂದಾಗ ಕೂಡ -6 ಆಗುತ್ತೆ. ಸರಿನಾ? ಇಲ್ಲಿ 4, ಇಲ್ಲಿ 3 3 9, 3 3 9, ಇಲ್ಲಿ -9 ಆಗುತ್ತೆ ಒಳಗೆ. ಆ -9 ಹೊರಗೆ ಬಂದಾಗ -9 ಆಗುತ್ತೆ. ಸರಿನಾ? ಈಗ 4, 4 ಮೈನಸ್ 3, 4 ಮೈನಸ್ 3 1, ಅಧಿಕ 1 ಆಯಿತು. ಇಲ್ಲಿ 4 ಮೈನಸ್ 6, ಇಲ್ಲಿ 6 ದೊಡ್ಡ ಸಂಖ್ಯೆ, ಇಲ್ಲಿ 4 ಸಣ್ಣ ಸಂಖ್ಯೆ ಆದ್ರಿಂದ 6ರಲ್ಲಿ 4 ತೆಗಿಬೇಕು, ಮೈನಸ್ ಮಾಡಬೇಕು. ಆವಾಗ ಎಷ್ಟು ಉಳಿತು? 2 ಉಳಿತು. ಆದರೆ ಹಿಂದೆ ಯಾವ ಚಿಹ್ನೆ ಬರುತ್ತೆ? ದೊಡ್ಡ ಸಂಖ್ಯೆಯ ಹಿಂದೆ ಯಾವ ಚಿಹ್ನೆ ಇರುತ್ತೆ ಅದೇ ಚಿಹ್ನೆ, -2. ಅರ್ಥ ಆಯ್ತಾ?
ದೊಡ್ಡ ಸಂಖ್ಯೆ 4 ಅಧಿಕ ಇದೆ, ಸಣ್ಣ ಸಂಖ್ಯೆ. ದೊಡ್ಡ ಸಂಖ್ಯೆ ಋಣ ಇದೆ, ಮೈನಸ್ ಇದೆ. ಅದಕ್ಕೆ 6ರಲ್ಲಿ 4 ತೆಗೆದಾಗ 2 ಉಳಿತು. ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇದೆ. ಇದು ನಿಮಗೆ ಅರ್ಥ ಆಗಿರ್ಬೋದು. ಇಲ್ಲಿ ದೊಡ್ಡ ಸಂಖ್ಯೆ -9 ಇದೆ, ಸಣ್ಣ ಸಂಖ್ಯೆ 4 ಇದೆ. 9ರಲ್ಲಿ 4 ತೆಗೆದಾಗ ಮೈನಸ್ ಮಾಡಿದಾಗ 5 ಆಯಿತು. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಮೈನಸ್ ಇದೆ. ಇದು ಉತ್ತರ ಗೆಳೆಯರೇ, ಸರಿನಾ? ಗೆಳೆಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, 4 1 -2. ಇದು 4 ಮೊದಲ 4 ಪದಗಳು ಈ ಸಮಸ್ಯೆಗೆ ನಾವು ಕಂಡುಹಿಡಿದಿದ್ದೇವೆ, ಸರಿನಾ? ಈಗ ನಾವು ನಾಲ್ಕನೇ ಸಮಸ್ಯೆಗೆ ಹೋಗುವ, ಸರಿನಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ? ಈಗ ಪ್ರಶ್ನೆ 2, ಅದರ ನಾಲ್ಕನೇ ಸಮಸ್ಯೆ. ಮೊದಲನೇ ಪದ ಏನು ಕೊಟ್ಟಿದ್ದಾರೆ? ಮೊದಲನೇ ಪದ ಏನು ಕೊಟ್ಟಿದ್ದಾರೆ? ಎ ಈಕ್ವಲ್ ಟು -1 ಇದೆ, ಸರಿನಾ? ಸಮಾಂತರ ವ್ಯತ್ಯಾಸ ಡಿ ಕೊಟ್ಟಿದ್ದಾರೆ. ಎಷ್ಟಿದೆ? 1/2 ಅಂದರೆ ಅರ್ಧ. ಒಂದರಲ್ಲಿ ಎರಡು ಭಾಗ ಮಾಡಿದಾಗ ಅರ್ಧ ಆಗುತ್ತೆ. ಈಗ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಗಮನವಿಟ್ಟು ನೋಡಿ, ಇಲ್ಲಿ ಮೊದಲನೇ ಪದ ಋಣ ಇದೆ. ಓಕೆ, ಪೂರ್ಣಾಂಕ ಗೊತ್ತಲ್ಲ, ಸಂಖ್ಯಾ ರೇಖೆಯಲ್ಲಿ ಪೂರ್ಣಾಂಕದಲ್ಲಿ ಶೂನ್ಯಕ್ಕಿಂತಲೂ ಕಡಿಮೆ ಆದಂಥ ಸಂಖ್ಯೆ -1, ಋಣ 1. ಇದು ಅರ್ಧ ಧನಾತ್ಮಕ ಪೂರ್ಣಾಂಕ. ಧನ ಪೂರ್ಣಾಂಕದಲ್ಲಿ ಮೊದಲನೇ ಒಂದರಲ್ಲಿ ಶೂನ್ಯದಿಂದ 1 ಸಂಖ್ಯಾ ರೇಖೆಯಲ್ಲಿ ಅರ್ಧ ಮಾಡದ ಬರ್ತಕ್ಕಂಥ ಅರ್ಧ ಇದು. ಈಗ ಪರಿಮಿತ ಸಮಾಂತರ ಶ್ರೇಣಿಯ ನಿಯಮ ಏನು ಹೇಳುತ್ತೆ? ಎ ಮೊದಲನೇ ಪದ, ಎರಡನೇ ಪದ ಎ ಪ್ಲಸ್ ಡಿ, ಮೂರನೇ ಪದ ಎ ಪ್ಲಸ್ 2d, ನಾಲ್ಕನೇ ಪದ ಎ ಪ್ಲಸ್ 3d, ಸರಿನಾ? ಇಲ್ಲಿ ಈ ಪರಿಮಿತ ಸಮಾಂತರ ಶ್ರೇಣಿಯ ನಿಯಮದಲ್ಲಿ ಮೊದಲನೇ ಪದ ಎ, ನಾವು ಮೊದಲನೇ ಪದ ಎದ ಬೆಲೆಯನ್ನು ಹಾಕುವ -1, ಎರಡನೇ ಪದ ಎ ಪ್ಲಸ್ 1, -1 ಪ್ಲಸ್ ಎಷ್ಟಿದೆ? ಸಮಾಂತರ ವ್ಯತ್ಯಾಸ 1/2 ಇದೆ. ಇನ್ನು ಎರಡನೇ ಪದ -1 ಪ್ಲಸ್ 2 ಗುಣಾಕಾರ ಅರ್ಧ 1/2. ಇನ್ನು ನಾಲ್ಕನೇ ಪದ -1 ಪ್ಲಸ್ 3 ಗುಣಾಕಾರ 3 ಗುಣಾಕಾರ 1/2. ಇದನ್ನು ಸಂಕ್ಷೇಪಗೊಳಿಸಿದಾಗ ಇಲ್ಲಿ -1 ಋಣಪೂರ್ಣಾಂಕ, ಇಲ್ಲಿ ಅರ್ಧ. ಇದು ಏನು ಧನ ಪೂರ್ಣಾಂಕ ಆದರೆ 1 ಅರ್ಧ ಅಂತ ಹೇಳ್ಬೋದು. ಆದರೆ ಋಣಪೂರ್ಣಾಂಕ ಇರೋದ್ರಿಂದ ನಾವು ಲಸ ತೆಗಿಬೇಕು. ಲಸ ತೆಗೆದಾಗ ಇಲ್ಲಿ -1 ಗುಣಾಕಾರ 2, ಇದು ಮೇಲೆ 2 ಬರುತ್ತೆ, ಪ್ಲಸ್ 1 ಬರುತ್ತೆ. ಇಲ್ಲಿ ಇಲ್ಲಿ ನೋಡಿ, ಮೂರನೇ ಪದದಲ್ಲಿ 2 ಗುಣಾಕಾರ 1/2 ಇದೆ, ಒಂದು ಭಾಗಲಬ್ಧ ಹಾಫ್ ಇದೆ, 1/2 ಇದೆ. ಈ ಎರಡು ಎರಡನ್ನು ನಾನು ಕಡ್ತಾ ಹೊಡಿತೀನಿ. ಕಡ್ತಾ ಹೊಡೆದಾಗ ಇದೇ ಉಳಿದೆ -1, ಆಮೇಲೆ ಇಲ್ಲಿ +1 ಉಳೀತದೆ. ಓಕೆನಾ? ನೆಕ್ಸ್ಟ್ ಇಲ್ಲಿ ನಾಲ್ಕನೇ ಪದದಲ್ಲಿ -1, ಓಕೆ, ಪ್ಲಸ್ 3/2 ಉಳಿತು, ಇಲ್ಲಿ 3/2 ಉಳಿತದೆ. ಇದನ್ನು ನಾವು ಹೇಗೆ ಮಾಡಬೇಕು ಅಂದರೆ, 2 ಲಸ ತೆಗೆದಾಗ ಇಲ್ಲಿ -1 ಗುಣಾಕಾರ 2 ಪ್ಲಸ್ ಇಲ್ಲಿ 3 ಬರುತ್ತೆ. ಇದೆಷ್ಟು ಬರುತ್ತೆ ಅಂದರೆ -2 ಪ್ಲಸ್ 3 ಡಿವೈಡ್ ಬೈ 2 ಆಗುತ್ತೆ, ಈಕ್ವಲ್ ಟು 1/2 ಆಗುತ್ತೆ. ಸರಿ, ನಾನು ಇಲ್ಲಿ ಸಂಕ್ಷೇಪಗೊಳಿಸಿದಾಗ ಮೊದಲನೇ ಪದ -1, ಎರಡನೇ ಪದ +1 -1 ಹೋದಾಗ ಇದು 2/2, ಇಲ್ಲಿ +1 ಉಳಿತು. ಸರಿನಾ? ಪ್ಲಸ್ -1 ಇದೆ, -1 ಸಾರಿ, ಇಲ್ಲಿ -1 ಇಂಟು 2 ಆದಾಗ -2 ಆಗುತ್ತೆ. -2 ಪ್ಲಸ್ 1 ಡಿವೈಡ್ 2 ಆದಾಗ ಎಷ್ಟು ಬರ್ತದೆ ಅಲ್ಲಿ? -1/2 ಬರ್ತದೆ. -1/2, -2ನಲ್ಲಿ +1 ಹೋದಾಗ -1 ಉಳಿತು, 2 ಆಯಿತು. ಇನ್ನು 3ದಲ್ಲಿ ಇದು ಒಂದು -1 ಪ್ಲಸ್ 1, ಓಕೆ, ಋಣಪೂರ್ಣಾಂಕ ಧನಪೂರ್ಣಾಂಕ ಶೂನ್ಯ ಆಗಿಬಿಡುತ್ತೆ. ಇಲ್ಲಿ ಎಷ್ಟು ಬೀಳುತ್ತೆ? 1/2 ಬಂತು. ಇಷ್ಟಿದೆ ನೋಡಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸರಿನಾ? ಮೊದಲನೇ ಪದ -1, ಎರಡನೇ ಪದ -1/2, ಮೂರನೇ ಪದ ಶೂನ್ಯ, ನಾಲ್ಕನೇ ಪದ 1/2. ಇನ್ನು ನಾವು ಐದನೇ ಸಮಸ್ಯೆಗೆ ಹೋಗುವ, ಸರಿನಾ? ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪ್ರಶ್ನೆ 2ರಲ್ಲಿ ಐದನೇ ಸಮಸ್ಯೆ. ಮೊದಲನೇ ಪದ -1.25 ಇದೆ, 25 ಇದೆ, ಸಮಾಂತರ ವ್ಯತ್ಯಾಸ 0.25 ಇದೆ. ಈಗ ನಾವು ನೇರವಾಗಿ ಸಮಾಂತರ ಶ್ರೇಣಿಯ ಪರಿಮಿತ ಸಮಾಂತರ ಶ್ರೇಣಿಯ ನಿಯಮವನ್ನು ಹಾಕುವ. ಮೊದಲನೇ ಪದ ಎ, ಎರಡನೇ ಪದ ಎ ಪ್ಲಸ್ ಡಿ ಇದೆ, ಮೂರನೇ ಪದ ಎ ಪ್ಲಸ್ 2d ಇದೆ, ನಾಲ್ಕನೇ ಪದ ಎ ಪ್ಲಸ್ 3d. ಹೀಗೆ ನಾಲ್ಕು ಪದಗಳನ್ನು ಕಂಡುಹಿಡಿಯುವುದು. ಮೊದಲನೇ ಪದ -125, ಸರಿನಾ? ಎರಡನೇ ಪದಕ್ಕೆ ಎ ಬೆಲೆ ಹಾಕ್ತೀನಿ -1.25 ಅಧಿಕ 0.25, ಸರಿನಾ? ಇನ್ನು ಮೂರನೇ ಪದ -1.25 ಅಧಿಕ 2 ಗುಣಾಕಾರ 0.25. ಇನ್ನು ನಾಲ್ಕನೇ ಪದ -1.25 ಪ್ಲಸ್ 3 ಇಂಟು 0.25, ಸರಿನಾ? ಇದರ ಪ್ರಕಾರ ಇದನ್ನು ಸಂಕ್ಷೇಪಗೊಳಿಸಿದಾಗ -1.25 ಮೊದಲನೇ ಪದ. ಎರಡನೇ ಪದ ನೋಡಿ, ಈ -1.25ನಲ್ಲಿ ಪ್ಲಸ್ 2.5 ಇದೆ, ಅವಾಗ 0.25ನಲ್ಲಿ ಈ ಪ್ಲಸ್ 2.5 ಇದೆ, ಇದು ಮೈನಸ್ ಇದೆ, ಋಣಾತ್ಮಕ ನಂಬರ್ ಇದು. ಇಲ್ಲಿ ಪೂರ್ಣಾಂಕ, ಇಲ್ಲೇನಿದೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ. ಅದಕ್ಕೆ ಮೈನಸ್ ಆದಾಗ 1.25ನಲ್ಲಿ 0.25 ತೆಗೆದ್ಬಿಟ್ಟು ಇಲ್ಲಿ ಏನು ಉಳಿತದೆ? -1.0 ಉಳಿತದೆ, -1.00 ಉಳಿತದೆ. ಸರಿನಾ? ಇದು ಎರಡನೇ ಪದ. ಇನ್ನು ಮೂರನೇ ಪದ -1.5, ಸರಿನಾ? ಪ್ಲಸ್ ಎರಡು ಗುಣಾಕಾರ 0.25 ಮಾಡಿದಾಗ 0.50 ಆಯಿತು. 0.25 0.25 ಮಾಡಿದಾಗ 0.50 ಆಯಿತು. ಇದೇನಾಯ್ತದೆ ಟೋಟಲ್? ಇದರಲ್ಲಿ ದೊಡ್ಡ ಸಂಖ್ಯೆ 1.25 ಇರೋದ್ರಿಂದ ಸಣ್ಣ ಧನಾತ್ಮಕ ಸಂಖ್ಯೆ ಕಳಿಬೇಕಾಗುತ್ತೆ. ಕಳೆದಾಗ ಏನು ಉಳಿತದೆ? 0 ಪಾಯಿಂಟ್ ಇಲ್ಲಿ 20 75 ಉಳಿತದೆ, 0.75. ಇಲ್ಲಿ ಏನು ಉಳಿತದೆ? 0.125. ಇಲ್ಲಿ 3 ಪ್ಲಸ್ 0.75. 0.75 ತೆಗೆದಾಗ ಇಲ್ಲಿ 0.5 ಉಳಿತದೆ. ಈಗ ನೋಡಿ, ನಾನು ಕೊನೆಯದಾಗಿ ನಂಬರ್ ಬರ್ತೀನಿ. ಮೊದಲನೇ ಪದ 1.25, ಎರಡನೇ ಪದ 0.1.00, ಮೂರನೇ ಪದ 0.75, ನಾಲ್ಕನೇ ಪದ 0.5. ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಸಂಶಯವನ್ನು ನಾನು ವ್ಯಕ್ತಪಡಿಸ್ತೇನೆ. ಈ ಪುಸ್ತಕದಲ್ಲಿ, ಈ ಶೈಕ್ಷಣಿಕ ಪುಸ್ತಕದಲ್ಲಿ ಉತ್ತರ ಕೊಟ್ಟಿದ್ದಾರೆ, ಉತ್ತರ ಬೇರೆ ಇದೆ. ನಾನು ನಿಮ್ಮ ಎದುರಿಗೆ ಮಾಡಿದ್ದೀನಿ, ನಿಯಮದ ಪ್ರಕಾರ ಮಾಡಿದ್ದೀನಿ. ನಿಯಮದ ಪ್ರಕಾರ ಮಾಡಿದಾಗ ನಾಲ್ಕು ಪದಗಳು ಹೀಗೆ ಬಂದಿದ್ದಾವೆ. ಆದರೆ ಇಲ್ಲಿ ಉತ್ತರ ಬೇರೆ ಇದೆ ಪುಸ್ತಕದಲ್ಲಿ. ಪುಸ್ತಕದ ಬೇರೆ ಏನು ಕೊಟ್ಟಿದ್ದಾರೆ? -1.25, -1.50, -1.75, -2 ಇದೆ. ಆದರೆ ನನಗೆ ಯಾಕೋ ಅದ್ರ ಮೇಲೆ ಸಂಶಯ ಇದೆ ಉತ್ತರದ ಮೇಲೆ. ಹೀಗಾಗಿ ಅದನ್ನು ಪರಿಗಣಿಸುವುದಿಲ್ಲ. ನಾನು ಸಮಾಂತರ ಶ್ರೇಣಿಯ ನಿಯಮ, ಪರಿಮಿತ ಸಮಾಂತರ ಶ್ರೇಣಿಯ ನಿಯಮದ ಪ್ರಕಾರ ಮಾಡಿದರೆ ಇದು ನನ್ನ ಪ್ರಕಾರ ಇದು ಸರಿಯಾದ ಉತ್ತರ ಅಂತ ನಾನು ಭಾವಿಸ್ತೇನೆ. ತಾವು ತಮ್ಮ ಗುರುಗಳ ಹತ್ತಿರ ಇನ್ನೊಂದ್ಸಲ ಈ ಒಂದು ಪ್ರಶ್ನೆಯ ಉತ್ತರವನ್ನು, ಪರಿಹಾರವನ್ನು ಇನ್ನೊಂದ್ಸಲ ತಾವು ಪರಿಶೀಲನೆ ಮಾಡಿಕೊಳ್ಳಬಹುದು. ಇಲ್ಲಿಗೆ ಎರಡನೇ ಪ್ರಶ್ನೆ ಮುಗಿದು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಾವುಗಳು ಮುಂದಿನ ಬರ್ತಕ್ಕಂಥ ಶೈಕ್ಷಣಿಕ ವರ್ಷದ SSLC ಎಕ್ಸಾಮ್ಗೆ ಬರೀತಾ ಇದ್ದೀರಾ. ಅದಕ್ಕಾಗಿ ತಮ್ಮಲ್ಲಿ ಏನು ಹೇಳಲು ಇಚ್ಛೆ ಪಡ್ತೇನೆ ಅಂದರೆ, ಗಣಿತ ನೀವು ಪೆನ್ನು ಮತ್ತು ನೋಟ್ಬುಕ್ಕು ನೀವು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು, ಪ್ರಯತ್ನ ಮಾಡಬೇಕು. ಒಂದು ಯಾವುದೇ ಸಮಸ್ಯೆಯನ್ನು ನೀವು ಬರೀತಾ ಇರಬೇಕು, ಪ್ರಾಕ್ಟೀಸ್ ಮಾಡ್ತಾ ಇರಬೇಕು, ಒಂದು ಲೆಕ್ಕನ ಅರ್ಥ ಮಾಡ್ಕೋಬೇಕು ಸ್ಟೆಪ್ ಬೈ ಸ್ಟೆಪ್. ಮೊದಲನೇ ಇದು ಯಾಕೆ ಹೀಗೆ ಬಂತು, ಇದರಿಂದ ಇದು ಈ ಸ್ಟೆಪ್ ಯಾಕೆ ಬಂತು. ಕೆಲವೊಂದು ಸಲ ಪುಸ್ತಕದಲ್ಲೂ ಕೂಡ ಜಂಪ್ ಮಾಡಿರ್ತಾರೆ, ಕೆಲವು ಸ್ಟೆಪ್ಸ್ನ ಹಾರಿಸ್ಬಿಟ್ಟಿರ್ತಾರೆ.
ಅಷ್ಟೇ ಅಲ್ಲ, ಮತ್ತು ಕೆಲವೊಂದು ಸಲ ಕ್ಲಾಸ್ನಾಗ ಹೇಳೋತ್ನಾಗೂ ಒಬ್ಬ ಎಕ್ಸ್ಪರ್ಟು, ಒಬ್ಬ ಗಣಿತ ತಜ್ಞ ಏನು ಮಾಡ್ತಾನೆ, ಅವನು ವೇಗ, ಗಣಿತ ಒಂದು ಶಾಸ್ತ್ರದ ಅವನು ವೇಗ ಇರ್ತಲ್ಲ ಸ್ಪೀಡಿಗೆ, ಅವನು ಕೂಡ ಡೈರೆಕ್ಟ್ ಇಡ್ತಾನೆ ಸ್ಟೆಪ್ಪು. ಅದು ಎಷ್ಟು ಸಲ ಅರ್ಥ ಆಗಲ್ಲ. ಹೀಗಾಗಿ ನೀವು ಏನು ಮಾಡ್ಬೇಕಂದ್ರೆ, ಡೈರೆಕ್ಟ್ ಕೆಲವೊಂದು ಸಲ ಭಾಳ ಅತಿಯಾದ ಒಂದು ಜಾಣತನದಿಂದ ಇಂಟೆಲಿಜೆಂಟ್ ಕೂಡಿದಂಥ ಒಬ್ಬ ತಜ್ಞ, ಗಣಿತಜ್ಞ ನೇರವಾಗಿ ಇಡೋದು ಜಾಸ್ತಿ. ಅಂಥ ಸಂದರ್ಭಗಳು ಬಂದಾಗ ಪುಸ್ತಕಗಳಲ್ಲಿ, ಕ್ಲಾಸ್ನಲ್ಲಿ ಎಲ್ಲರೂ ನೋಡಿದಾಗ ನೀವು ಅದ್ರ ಬಗ್ಗೆ ನೀವು ಕೂಡ ಜಂಪಾಗಿ ಹೋಗಬಾರ್ದು. ನೀವು ತಿಳ್ಕೊಬೇಕು, ಈ ಸ್ಟೆಪ್ಪುದಿಂದ ಈ ಸ್ಟೆಪ್ಪು ಹೇಗೆ ಬಂತು, ಈ ಲೈನಲ್ಲಿ ಹೀಗಿದೆ, ಈ ಲೈನ್ ಡೈರೆಕ್ಟ್ ಹೆಂಗೆ ಬಂತು, ಇಲ್ಲಿಂದ ಇಲ್ಲಿ ಹೆಂಗೆ ಬಂತು, ಅದ್ರ ಬಗ್ಗೆ ನೀವು ತಿಳ್ಕೊಬೇಕು. ಅದು ಪ್ರತಿಯೊಂದು ಹದ್ದು ಪ್ರಶ್ನೆ ಸ್ಟಾರ್ಟಿಂದ ಎಂಡ್ವರೆಗೂ ತಿಳ್ಕೊಬೇಕು. ಗಣಿತ ಪ್ರಯತ್ನ ಮಾಡಬೇಕು, ಪೆನ್ನು ಪೇಪರ್ ಕೊಂಡು ಪ್ರಯತ್ನ ಮಾಡಬೇಕು, ಸ್ವಲ್ಪ ಬುದ್ಧಿ ಉಪಯೋಗಿಸ್ಬೇಕು, ತಿಳ್ಕೊಬೇಕು ಹೇಗೆ ಬಂತು ಅಂತ. ಇದು ಓದಿದ್ರೆ ಬರಲ್ಲ, ವಿಡಿಯೋ ನೋಡಿದ್ರೆ ಬರಲ್ಲ, ಕೇಳಿದ್ರು ಬರಲ್ಲ, ಪ್ರಯತ್ನ ಮಾಡಬೇಕು. ಓಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಮ್ಮ ಚಾನಲ್ ಗುರುವೀರ ಕನ್ನಡ ಬ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾರು ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಗೆಳತಿಯರ ಜೊತೆಗೆ ಹಂಚಿಕೊಳ್ಳಿ. ಅಷ್ಟೇ ಅಲ್ಲ, ನಿಮ್ಮ ಶಾಲೆ ಗುರುಗಳ ಜೊತೆಗೂ ಹಂಚಿಕೊಳ್ಳಿ, ಈ ಚಾನಲ್ ಬಗ್ಗೆ ಹೇಳಿ. ಅಷ್ಟೇ, ನಮ್ಮ ಚಾನಲ್ನ ಇನ್ನೊಂದು ಕೋಚಿಂಗ್ ಎಲ್ಲರಿಗೂ ಹೋಗ್ತಾ ಇದ್ದರೆ ಅವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇರೋ ಸರಿನಾ, ಅವ್ರು ಹೇಳ್ತಾ ಇರೋ ಸರಿನಾ, ಯಾವುದು ಎಲ್ಲಿ ಇದೆ, ನಾವು ಹೇಳಿ ಅವ್ರು ಹೇಳಿ, ಒಟ್ಟಾರೆ ನಿಮಗೆ ಅರ್ಥ ಆಗಬೇಕು. ಯಾಕಂದರೆ ಪರೀಕ್ಷೆ ಬರೋರು ನೀವು. ಓಕೆ, ಧನ್ಯವಾದಗಳು. ಪ್ರಶ್ನೆ 3 ಇನ್ನೊಂದು ವಿಡಿಯೋದಲ್ಲಿ ಬರ್ತೇನೆ. ಧನ್ಯವಾದಗಳು.
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಐಕಾನ್ ಬೆಲ್ಲನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.